Hi friends, welcome to my channel. ನಾನೀಗ ತೋರಿಸ್ತಿರೋ ರೆಸಿಪಿ Masala Akki Rotti. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಆದರೆ ಸಾಕು, ಒಂದು ದೊಡ್ಡ ಬೌಲಷ್ಟು. ಆಮೇಲೆ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು. ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆಮೇಲೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿನ ಫುಲ್ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸಣ್ಣದು ಬೇಕಂದರೆ ಚಾಪರಲ್ಲಿ ಹಾಕ್ಕೊಂಡು ಚಾಪ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ನೆಕ್ಸ್ಟು ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ. ನೆಕ್ಸ್ಟ್ ಏನು ಮಾಡೋದ್ರೆ, ನಾವು ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕೆ ಉಪ್ಪು ಹಾಕೋಣ. ಆಮೇಲೆ ಜೀರಿಗೆ, ಕಡಲೆಬೇಳೆ, ಇದು ಕೂಡ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸೊ ನೆಕ್ಸ್ಟ್ ನಾವೇನೇನು ಹೆಚ್ಚಿಟ್ಟು ಮತ್ತು ತುರಿದಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲನೂ ಅಕ್ಕಿ ಹಿಟ್ಟಿಗೆ ಹಾಕೋಣಂತೆ. ಹಾಕಿಬಿಟ್ಟು ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಬೇಕಿದ್ರೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಗನೂ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ನೀವು ಸುಮ್ಮನೆ ಹೊರ್ಗಡೆ ತಿನ್ನೋದ್ರ ಬದಲು ಆರಾಮ್ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಸಾರಿ ನೋಡಿ, ನಾನು ಡ್ರೈ ಕಲ್ಸ್ಕೊಂಡಿದ್ದಾದಮೇಲೆ ನೀರು ಹಾಕ್ತೀನಿ. ನೀರು ಇದಕ್ಕೆ ಜಾಸ್ತಿ ಹಿಡಿಯೋದಿಲ್ಲ, ಸೊ ನೀರು ಕ ಕಡಿಮೆ ಬೇಕಾಗುತ್ತೆ. ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ಅದಕ್ಕೆ ಬಂದರೆ ಸಾಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ತುಂಬ ತೆಳ್ಳಗಾಗ್ಬಿಟ್ರೆ ರೊಟ್ಟಿ ತಟ್ಟೋಕ್ಕಾಗಲ್ಲ, ಎಲ್ಲ ಕೈಗೆ ಹತ್ತುತ್ತಾ ಇರುತ್ತೆ ಹಿಟ್ಟು. ಸೊ ಇದು ಪರ್ಫೆಕ್ಟ್ ಆಗಿದೆ ನೋಡಿ. ನೋಡಿ, ಕೈಗೂ ಹತ್ತುತ್ತಾ ಇಲ್ಲ, ಕರೆಕ್ಟಾಗಿದೆ ಇದು. ಈ ಅಳತೆ ಕ ಕಲಿಸ್ಕೊಳ್ಳಿ. ಸೊ ನೋಡಿ, ಒಂದೊಂದು ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊತಿದ್ದೀನಿ ಈ ಸೈಜು. ನಿಮಗೆ ಚ ರೊಟ್ಟಿ ಚಿಕ್ಕದು ಬೇಕಂದರೆ ಇನ್ನೊಂದು ಸ್ವಲ್ಪ ಸಣ್ಣ ತಗೊಳ್ಳಿ, ಇಲ್ಲ ದೊಡ್ಡದು ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಒಂದು <clears throat> ಹೋಳಿಗೆ ಪೇಪರ್ ತೊಗೊಂಡ್ಬಿಟ್ಟು ಅದಕ್ಕೆ ಫಸ್ಟು ಆಯಿಲ್ ಫುಲ್ಲು ಸ್ಪ್ರೆಡ್ ಮಾಡ್ಕೊತೀನಿ ನಾನು. ಇಲ್ಲಾಂದರೆ ಅದೆಲ್ಲ ಪೇಪರ್ಗೆ ಹತ್ತೋಗ್ಬಿಡತ್ತೆ, ಅದಕ್ಕೋಸ್ಕರ ನೀಟಾಗಿ ಕೈಯಲ್ಲಿ ತಟ್ಕೊಳ್ಳಿ.
ನಿಮಗೆ ಸ್ವಲ್ಪ ದಪ್ಪ ಬೇಕು ಅಂದರೆ ದಪ್ಪ ತಟ್ಕೊಳ್ಳಿ, ಇಲ್ಲ ತೆಳ್ಳಗೆ ಬೇಕಂದರೆ ಫುಲ್ಲು ತೆಳ್ಳಗೆ ತಟ್ಕೊಳ್ಳಿ. ನಾನಿಲ್ಲಿ ಫುಲ್ ತೆಳ್ಳಗೆ ಮಾಡಿದ್ದೀನಿ. ಮಧ್ಯೆ ಒಂದು ಹೋಲ್ ಮಾಡಿ, ಅದಾದರೆ ನೀಟಾಗಿ ಬೇಯುತ್ತೆ ಚೆನ್ನಾಗೆ. ಸೊ ಮೇಲ್ಭಾಗ ಎಣ್ಣೆ ಹಾಕ್ಬೇಕು, ಯಾಕಂದರೆ ನಾವು ವಾಪಸ್ ಉಲ್ಟಾ ಹಾಕ್ತೀವಲ್ಲ, ಅದು ತಳಭಾಗದಲ್ಲೂ ಕೂಡ ಎಣ್ಣೆಯಲ್ಲಿ ಬೇಯಬೇಕದು, ಅದಕ್ಕೋಸ್ಕರ. ನೋಡಿ, ನೀವು ಎಣ್ಣೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಅವಾಗ ನೀಟಾಗಿ ಈ ಥರ ರೊಟ್ಟಿನ ಹಾಕ್ಬೋದು. ನೆಕ್ಸ್ಟ್ ಏನು ಮಾಡೋದ್ರೆ ಒಂದು ಟೂ ಮಿನಿಟ್ಸು ಒಂದು ಪ್ಲೇಟ್ನ ಉಲ್ಟಾ ಹಾಕಿಬಿಡಿ, ಆವಾಗ ಮೇಲ್ಗಡೆನೆಲ್ಲ ಚೆನ್ನಾಗಿ ಬೇಯುತ್ತೆ. ಒಂದು ಟೂ ಮಿನಿಟ್ಸ್ ಆದ ತಕ್ಷಣ ತೆಗ್ದುಬಿಡೋಣ ತಟ್ಟೆನ. ತಟ್ಟೆ ತೆಗ್ದುಬಿಟ್ಟು ತಿರ್ಗ್ಸಾಕಿ ನೀಟಾಗಿ ಬೇಯಿಸ್ಕೊಳ್ಳಿ. ಇದು ಹೈ ಫ್ಲೇಮಲ್ಲಿ ಮಾಡಿಬಿಡ, ಹೈ ಫ್ಲೇಮಲ್ಲಿ ಆದರೆ ಬೇಗ ಸೀದಂಗೆ ಆಗುತ್ತೆ, ಬಟ್ ನೀಟಾಗಿ ಬೆಂದಿರಲ್ಲ. ಮೀಡಿಯಮ್ ಆರ್ ಲೋ ಫ್ಲೇಮಲ್ಲೇ ಮಾಡ್ತಾ ಹೋಗಿ. ನೋಡಿ, ಇದಕ್ಕೆ ಟೊಮೆಟೊ ಚಟ್ನಿ, ಆಮೇಲೆ ಕಾಯಿ ಚಟ್ನಿ, ಆಮೇಲೆ ಕಡಲೆ ಚಟ್ನಿ ಎಲ್ಲದೂ ಪರ್ಫೆಕ್ಟ್. ಆಮೇಲೆ ಸೊಪ್ಪು ಸಾರು ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಇದು. ಒಂದು ಸಲ ಮನೇಲಿ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much. ಸಖತ್ತು ಟೇಸ್ಟಿಯಾಗಿರುತ್ತೆ, ನೀವೆಲ್ಲರೂ ಟ್ರೈ ಮಾಡಿ ಮನೇಲಿ. Thanks a lot.